ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ನೋಡಿ ಕಡೆ.
ನಮಸ್ಕಾರ. ಇವತ್ತಿನ ದಿವಸ ನಮ್ಮ ಬದನವಾಳು ಗ್ರಾಮದಲ್ಲಿ ನೂತನವಾದಂತಹ ರಸ್ತೆ ಕಾಮಗಾರಿಗೆ ನಾವು ನೀವು ಎಲ್ಲ ಸೇರಿ ಇವತ್ತೊಂದು ಗುದ್ಲಿ ಪೂಜೆ ನೆರವೇರಿಸಿದ್ದೇವೆ. ಇದು ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ ಒಂದು ಕಾಮಗಾರಿ ಇವತ್ತು ಪ್ರಾರಂಭ ಆಗಿರೋಂಥದ್ದು. ಸುಮಾರು 90 ಲಕ್ಷ ವೆಚ್ಚದ ಈ ಒಂದು ಕಾಮಗಾರಿ ನಮ್ಮ ನಂಜನಗೂಡು ವಿಧಾನಸಭಾ ಕ್ಷೇತ್ರ ಹಾಗೆ ವರುಣ ವಿಧಾನಸಭಾ ಕ್ಷೇತ್ರಕ್ಕೆ ಕನೆಕ್ಟಿಂಗ್ ರಸ್ತೆ ಆಗಿರ್ತದೆ. ನಮಗೆ ಮೂಲವಾಗಿ ಈ ಹಿಂದೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, DK Shivakumar ಸಾಹೇಬರು, ಹಾಗೆ ನಮ್ಮ ತಂದೆಯವರು ಶ್ರೀ ಧ್ರುವೇಂದ್ರವರು ಇಲ್ಲಿ ಭಾರತ್ ಜೋಡೋ ಯಾತ್ರೆ ಬಂದು ಹಾದು ಹೋಗೋ ಸಂದರ್ಭದಲ್ಲಿ
ಗಾಂಧಿ ಜಯಂತಿ ಆಚರಣೆ.
ಹೇಳ್ತೀನಿ. ಈ ಒಂದು ಗ್ರಾಮದಲ್ಲಿ ನಾವು ನಮ್ಮ ಖಾದಿ ಕೇಂದ್ರ ಏನಿದೆ ಅಲ್ಲಿ ಭಾರತ್ ಜೋಡೋ ಯಾತ್ರೆ ಬಂದು ಸಾಗಿ ಇಲ್ಲಿ ಗಾಂಧಿ ಜಯಂತಿನ ಕೂಡ ಆಚರಣೆಯನ್ನು ಮಾಡಿ ಆವತ್ತಿನ ದಿವಸ ಇವತ್ತಿನ ನಮ್ಮ ರಾಷ್ಟ್ರೀಯ ಮಟ್ಟದ ನಾಯಕರು, ನಮ್ಮ ಕೇಂದ್ರದ ಅಪೋಸಿಷನ್ ಲೀಡ್ರು ರಾಹುಲ್ ಗಾಂಧಿ ಸಾಹೇಬರು ಅಂದಿನ ದಿನ ಇಲ್ಲಿಗೆ ಬಂದು ಅವರು ಆ ಕಾರ್ಯಕ್ರಮವನ್ನು ನೆರವೇರಿಸ್ಕೊಟ್ಟಂಥದ್ದು. ಆವತ್ತಿನ ದಿವಸ ಇಲ್ಲಿಗೆ ಸಿದ್ದರಾಮಯ್ಯ ಸಾಹೇಬರು ಹಾಗೂ DK Shivakumar ಸಾಹೇಬರು ನಿರಂತರವಾಗಿ ಭೇಟಿಯನ್ನು ನೀಡಿ ಈ ಒಂದು ರಸ್ತೆ ಕಾಮಗಾರಿ ಆಗಲೇಬೇಕು ಅನ್ನೋ ನಿಟ್ಟಿನಲ್ಲಿ ಭರವಸೆಯನ್ನು ನೀಡಿದರು. ಅದರಂತೆ ಇವತ್ತಿನ ದಿವಸ ಮುಖ್ಯಮಂತ್ರಿಗಳ ಆಶೀರ್ವಾದದಿಂದ ಈ ಒಂದು ಕಾಮಗಾರಿ, ರಸ್ತೆ ಕಾಮಗಾರಿ ಪ್ರಾರಂಭ ಆಗ್ತಾ ಇದೆ. ನಾವು ಕೂಡ ಕಾಂಟ್ರಾಕ್ಟರ್ ಹತ್ರ ಮಾತನಾಡಿದ್ದೇವೆ. ಆದಷ್ಟು ಬೇಗ ಈ ಕಾಮಗಾರಿಯನ್ನು ಪೂರ್ಣಗೊಳಿಸಿ ನಮ್ಮ ಬದನವಾಳು ಗ್ರಾಮಸ್ಥರು ಹಾಗೆ ಅಕ್ಕಪಕ್ಕ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು ಕೂಡ ಈ ಒಂದು ಕಾಮಗಾರಿಯಿಂದ ಅವ್ರಿಗೆ ನೆರವಾಗ್ತದೆ. ಜೊತೆಗೆ ನಮ್ಮ ಕ್ಷೇತ್ರ ಹಾಗೆ ವರುಣ ವಿಧಾನಸಭಾ ಕ್ಷೇತ್ರಕ್ಕೂ ಕೂಡ ಒಳ್ಳೆ ಲಿಂಕ್ ರೋಡ್ ಇದು ಆಗಿರ್ತದೆ ಅಂತ ನಾವು ವ್ಯಕ್ತವನ್ನು ಪಡಿಸ್ತೇವೆ. ಅದರ ಪೂರಕವಾಗಿ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಕಳೆದ ಬಜೆಟ್ನಲ್ಲಿ ಅವರು ನಮ್ಮ ಖಾದಿ ಕೇಂದ್ರವನ್ನು ಅಭಿವೃದ್ಧಿಗೊಳಿಸೋದಕ್ಕೂ ಕೂಡ ಆ ಬಜೆಟ್ನಲ್ಲಿ ಘೋಷಣೆಯನ್ನು ಮಾಡಿದ್ದಾರೆ. ಅದು ಕೂಡ ಈಗ ಪ್ರಾಜೆಕ್ಟ್ ರಿಪೋರ್ಟ್ ಆಗ್ತಾ ಇದೆ. ಅತಿ ಶೀಘ್ರದಲ್ಲೇ ನಮ್ಮ ಖಾದಿ ಕೇಂದ್ರ ಏನಿದೆ ಅದನ್ನು ಕೂಡ ಪೂರಕವಾಗಿ ನಾವು ಅಭಿವೃದ್ಧಿಗೊಳಿಸೋದಕ್ಕೆ ಏನು ಕ್ರಮ ತಗೋಬೇಕು ಅದನ್ನು ತಗೋತೇವೆ.
ರಾಜಶೇಖರ ಮೂರ್ತಿಯವರು ಇದ್ದಾಗ ಮಾಡಿದ್ದು ಸರ್,
ಅವಾಗ
ಅವಾಗ ಮಾಡಿದ್ದು ಮಾನ್ಯ.
ಸ್ವಲ್ಪ ಕ್ರಾಸಾಗಿ ಇದು ಮಾಡಿ.
ಯಾರಪ್ಪ ಮೇಲ್ವಿಚಾರಕರು?
ಎಲ್ಲ ಪಂಚಾಯತಿಯಿಂದ ಯಾರು ಜಾಸ್ತಿ ಬಂದು ಅಟೆಂಡೆನ್ಸ್ ಹಾಕಿ ಯಾರು ಓದ್ತಾರೆ ಅಂಥವ್ರಿಗೆ ಏನಾದ್ರು ಪುರಸ್ಕಾರ ಮಾಡಿ ಕೊನೆ ಎಂಡ್ ಆಫ್ the ಮಾಡಿ. ಹಾಂ, ಆ ಥರ ಮಾಡಿ.